ಹಸಿರು ಹೊಲಗಳು, ತೆಂಗಿನ ಮರಗಳು, ಸಣ್ಣ ಕಲ್ಲು ಮನೆಗಳು, ಮಕ್ಕಳು ಆಟವಾಡುತ್ತಿರುವ ಬಣ್ಣದ ದಕ್ಷಿಣ ಭಾರತೀಯ ಹಳ್ಳಿ. ಇಪ್ಪತ್ತು ವರ್ಷ ವಯಸ್ಸಿನ ಚಿರಪುನೀತ ಬಾಲಕ ದೇವು ನಗುಮುಖದಿಂದ ಹಳ್ಳಿಯಲ್ಲಿ ನಡೆಯುತ್ತಾನೆ. ಎಲ್ಲರಿಗೂ ಕೈಬೀಸಿ ಹಾರೈಕೆ ಮಾಡುತ್ತಾನೆ. ಕೆಲವು ಗ್ರಾಮಸ್ಥರು ನಗುತ್ತಾ ಉತ್ತರಿಸುತ್ತಾರೆ, ಕೆಲವರು ಆಶ್ಚರ್ಯದಿಂದ ಅವನತ್ತ ನೋಡುತ್ತಾರೆ. ಅರವಟ್ಟೆ ಮರದಡಿಯಲ್ಲಿ ಕುಳಿತಿರುವ ಗಂಭೀರವಾದ ಹಿರಿಯ ಮಾವ ದೇವುಗೆ ಹೇಳುತ್ತಾನೆ, "ಏನಯ್ಯ, ಯಾವುದಕ್ಕೂ ನಗತಾ ಇರ್ತೀಯಾ?" ದೇವು ನಗುತ್ತಾ ಉತ್ತರಿಸುತ್ತಾನೆ, "ನಗುವಲ್ಲಿ ಶಕ್ತಿಯಿದೆ ಮಾವ." ಹತ್ತಿರ ನಿಂತಿದ್ದ ಕೆಲವರು ಇದು ಕೇಳಿ ನಕ್ಕು ಬಿಡುತ್ತಾರೆ. ಕೆಲವರು ತಲೆ ಹಲೆಯಾಡಿಸುತ್ತಾರೆ.
ಕಪ್ಪು ಮೋಡಗಳು ಜಮೆಯಾಗುತ್ತವೆ. ತೀವ್ರ ಗಾಳಿ ಬೀಸುತ್ತದೆ. ಮಳೆಯ ಹೊಡೆತದಲ್ಲಿ ಮನೆಗಳ ಮೇಲ್ಛಾವಣಿ ಹಾರಿಹೋಗುತ್ತದೆ. ಜನರು ಓಡಾಡುತ್ತಾರೆ. ದೇವು ತನ್ನ ಕೈಯಲ್ಲಿ ದೀಪವಿಟ್ಟು ಮನೆಯವರೆದುರಿಗೆ ತೆರಳುತ್ತಾನೆ. ಭಯಪಡುವುದಕ್ಕೆ ಏನೂ ಇಲ್ಲ, ನಾನಿದ್ದೀನಿ ಎಂದು ಧೈರ್ಯ ತುಂಬಿಸುತ್ತಾನೆ.
ಒಂದು ಮರುದೃಷ್ಟಿಯಾದ ಮನೆ. ಒಳಗೆ ಒಂದು ಹುಡುಗಿ ಅಳುತ್ತಿದ್ದಳು. ಅವಳನ್ನು ಸಮಾಧಾನಪಡಿಸುತ್ತಿದ್ದಾರೆ. ದೇವು ಒಳಗೆ ಬಂದು ದೀಪ ಹಚ್ಚುತ್ತಾನೆ. ನಂತರ ಒಂದು ಹಾಸ್ಯಮಯ ಕತೆ ಹೇಳುತ್ತಾನೆ. ಅಳುತ್ತಿರುವ ಹುಡುಗಿ ನಗುತ್ತಾಳೆ. ಎಡಬದಿಯಲ್ಲಿ ಕುಳಿತ ಹಿರಿಯ ದಂಪತಿಗಳು ಬೆರಗಾಗಿ ಪರಸ್ಪರ ನೋಡಿಕೊಳ್ಳುತ್ತಾರೆ.
ಮಳೆಯ ನಂತರದ ಬೆಳಗ್ಗೆ. ಹಳ್ಳಿ ಪುನಃ ಚೈತನ್ಯದಿಂದ ತುಂಬಿರುತ್ತದೆ. ಮಧ್ಯದಲ್ಲಿ ಸಣ್ಣ ವೇದಿಕೆಯಲ್ಲಿ ದೇವು ನಿಂತಿರುವನು. ಹೂವಿನ ಅಲಂಕಾರ, ಹಲಸಿನ ಎಲೆಗಳಿಂದ ಅಲಂಕರಿಸಿದ ವೇದಿಕೆ. ಮೇಲ್ಮೈ ಬ್ಯಾನರ್ನಲ್ಲಿ ಬರೆಯಲಾಗಿದೆ, "ನಗುವಿನಲ್ಲಿ ದೊರೆತ ಬೆಳಕು." ಜನರು ಚಪ್ಪಾಳೆ ತಟ್ಟುತ್ತಾರೆ. ಒಬ್ಬ ಪತ್ರಕರ್ತ ಫೋಟೋ ತೆಗೆಯುತ್ತಾನೆ. ಕ್ಯಾಮರಾ ಕ್ರಮೇಣ ಹಳ್ಳಿಯ ಮೇಲಿನಿಂದ ಮೇಲಕ್ಕೆ ಏರಿ ಸುಂದರ ಹಳ್ಳಿ ಪೂರ್ಣವಾಗಿ ಕಾಣಿಸುತ್ತದೆ.